ಬೆಣ್ಣೆಹಳ್ಳ ಪ್ರವಾಹದಿಂದ ಹಾನಿಗೀಡಾದ ಹಳ್ಳಿಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್‌ಕೆ. ಪಾಟೀಲ, ನರಗುಂದ ಶಾಸಕ ಸಿಸಿ. ಪಾಟೀಲ ಭಾನುವಾರ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬೆಣ್ಣೆಹಳ್ಳ ಪ್ರವಾಹದಿಂದ ಹಾನಿಗೀಡಾದ ನರಗುಂದ ಹಾಗೂ ರೋಣ ಭಾಗದ ಹಳ್ಳಿಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್‌ಕೆ. ಪಾಟೀಲ, ನರಗುಂದ ಶಾಸಕ ಸಿಸಿ. ಪಾಟೀಲ ಭಾನುವಾರ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನರಗುಂದ ತಾಲೂಕಿನ ಕುರ್ಲಗೇರಿ ಗ್ರಾಮದಲ್ಲಿ ಬೆಳೆಹಾನಿ ಸಮೀಕ್ಷೆ ನಡೆಸಿದ ಜನಪ್ರತಿನಿಧಿಗಳು ವಿವಿಧ ಬಿತ್ತನೆ ಕ್ಷೇತ್ರಗಳ ಹಾನಿಗೀಡಾದ ಬಗ್ಗೆ ಪರಿಹಾರ ಒದಗಿಸುವುದಾಗಿ ಭರವಸೆ ನೀಡಿದರು. ಕುರ್ಲಗೇರಿ ಗ್ರಾಮದ ಮೇಲ್ಸೇತುವೆ ಕೆಲಭಾಗಗಳಲ್ಲಿ ಗಿಡಗಂಟಿಗಳನ್ನು ತುರ್ತು ತೆರವುಗೊಳಿಸಲು ಸಚಿವ ಎಚ್‌ಕೆ. ಪಾಟೀಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಹದಲಿ, ಯಾವಗಲ್, ಸುರಕೋಡ ಗ್ರಾಮಗಳಿಗೆ ಭೇಟಿ ನೀಡಿ ಬೆಣ್ಣೆಹಳ್ಳದ ಪ್ರವಾಹದಿಂದ ಹಾನಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಭರತ್ ಎಸ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿಎಸ್ ನೇಮಗೌಡ, ಉಪವಿಭಾಗಾಧಿಕಾರಿ ಗಂಗಪ್ಪ ಎಂ ಸೇರಿದಂತೆ ಜಿಲ್ಲಾ ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಸಿದ್ದು ಪಾಟೀಲ, ರಾಜಗೌಡ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಮಗ ಎದೆ ಕುಡಿಯಾಕ ನೀರು ಇಲ್ರಿ, ಏನಿಲ್ಲ.
ಒಂದು ಸೊಳ್ಳಿ ಪುಡಿ ಸತಿ ಇಲ್ಲ ನೋಡಿ ಸರ್. ಒಂದ್ ವರ್ಷ ಆಯ್ತು ಸರ್, ಎರಡು ವರ್ಷ ಒಂದು ಸೊಳ್ಳಿ ಪುಡಿ ಹುಟ್ಟಿಲ್ಲ ಸರ್.
ತಡ್ರಿ, ಅಲ್ಲಿ ಹೇಳಾಕತ್ತೈತ್ರಿ. ಹಾಂ, ಹುಲ್ಕೋಟೆ ಗೌಡ್ರು ಅವರು ಗೊತ್ತಾಯ್ತು ನನಗೆ.
ಆದ್ರೆ ನೀನು ಒಡ್ಡು ಹಾಕ್ಸೋದು ಅದೇನೈತಲ್ಲ, ಅದಕ್ಕೇನು ತೊಂದರೆ ಇಲ್ಲ.
ಹ್ಞೂ,
ಯಾವ್ದೊಂದು ಹಚ್ಕೊಡೋದು ಸರ್.
ಬಂದೇ ಇಲ್ರಿ ಗೌಡ್ರ. ಸುಮ್ ಕುಂದ್ರ. ಹಿಂಗೆ ಎಳೆ ಎಳೆ ಇಲ್ಲೇ ಒಳಗಿಂದ ಒಳಗೆ ಮಾಡಾಕತ್ತಾರೆ.
ಒಂದು ಸೊಳ್ಳಿ ಪುಡಿ ಸೊಳ್ಳಿ ಕಡಿಮೆ ನಮ್ಗೆ ಹೇಳ್ಬೇಡಿ, ಮೆಂಬರ್ಗಳು ಹೇಳ ಸರ್. ಎಲ್ಲ ದರ್ವೊಂದು ಮೆಂಬರ್ಗಳು ಹೇಳ್ರಿ, ನಿಮ್ಮ ಊರ್ ಜವಾಬ್ದಾರಿ ನೀವು ತಗೋರಿ, ಏನ್ ಮಾಡ್ತಾರೆ ಸರ್ ಹೇಳ್ರಿ.
ಅಲ್ಲ, ಮೆಂಬರ್ಗಳು ಮಾಡ್ಬೇಕಲ್ಲ ಅವರು.
ಹ್ಞೂ ಸರ್. ಅಲ್ಲ, ಅವ್ರಿಗೆ ಹೇಳಿರ್ತೀವಿ, ಅವ್ರು ಅವ್ರ ಮೇಲೆ ಹೇಳ್ತಾರ ಹಿಂಗಾಗೈತ್ರಿ ಸರ್, ನಮ್ಮ ಊರ್ದು ಒಟ್ಟ ಪಂಚಾಯತಿ ಅಂತ ಹತ್ತಿ ಒಳಗೆ ಇಲ್ಲ ಅಂದ ಅನ್ನುವಂಗ ಅನ್ಸಿರ್ತಾರೆ ಸರ್.
ಆದ್ರೆ ಈ ಒಡ್ಡಿಂದ ಏನೈತಿ, ಒಡ್ಡಿಂದ ಹೇಳ್ತೇನಪ್ಪ.
ಹ್ಞೂ ಸರ್.
ಹಾಂ.
ಇದು ಊರಿಂದ ನೋಡಿ ಸರ್, ಎಲ್ಲ ಊರು ಕರ್ಕೊಂಡು ಹಾನಿ ಆಗೈತಿ.